ಸರ್ಕಾರಿ ನೌಕರರ ಒಕ್ಕೂಟ, ಭಾರತೀಯ ಪ್ರತಿರಕ್ಷಾ ಮಜ್ದೂರ್ ಸಂಘ ಕರೆಯ ಮೇರೆಗೆ ಇವತ್ತು 2024ರ ಜುಲೈ ತಿಂಗಳಲ್ಲಿ ಸರ್ಕಾರದ ಗಮನ ಸೆಳೆಯುವ ಸಲುವಾಗಿ ಈ ರೀತಿಯ ಆಂದೋಲನ ಮತ್ತು ಪತ್ರಿಕಾಗೋಷ್ಠಿ ಮೂಲಕ ಗಮನಕ್ಕೆ ತರಬೇಕು ಅಂತೇಳಿ ಫೆಡರೇಷನ್ ಸೂಚಿಸಿದರ ಹಿನ್ನೆಲೆಯಲ್ಲಿ ನಮ್ಮ 515 ಆರ್ಮಿ ಬೇಸ್ ವರ್ಕ್ಶಾಪ್ ಕಾರ್ಮಿಕ ಸಂಘ ನೋಂದಾಯಿತ BMS BPMS ನೋಂದಾಯಿತ ಸಂಘಟನೆ ಇವತ್ತು ನಮ್ಮ ಹಿರಿಯರಾದಂಥ ರಾಷ್ಟ್ರೀಯ ನಾಯಕರು ಆದಂಥ ತಿರುಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಉಪಾಧ್ಯಕ್ಷರಾದ ಗಿರೀಶ್ ಅವರು, ಆದಿತ್ಯ ಅವರು ಮತ್ತು ಅಧ್ಯಕ್ಷರಾದ ಸಮೀವುಲ್ಲಾ ಖಾನ್ ಅವರ ನಮ್ಮ ಸಮಕ್ಷಮದಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮುಂದೆ ಇಡ್ತಾ ಇದ್ದೇವೆ. ಹೊಸ ಪಿಂಚಣಿ ಯೋಜನೆ ರದ್ದುಗೊಳಿಸಬೇಕು, ಖಾತರಿ ಪಿಂಚಣಿಯ ಯೋಜನೆ ಹಳೆಯ ಯೋಜನೆ ಅನುಷ್ಠಾನಗೊಳಿಸಬೇಕು, ಕೇಂದ್ರ ಸರ್ಕಾರಿ ನೌಕರರ ವೇತನ ಭತ್ಯೆಗಳನ್ನು ಪರಿಷ್ಕರ.